ಏ ಎನ್ನಗೆ ಮೂಲವಾಯ್ತು. ಇಲ್ಲಿ ಸಾಕಂತಾರೆ ಮಾತ್ರ ಅದಕ್ಕಾಗಿ
ಸಾಕು ಮಾಡ್ರ ಸಲಲ್ಲ.
ಎನ್ನಗೆ ಮೂಲವಾಯ್ತು. ಇಂಥ ಅಪಖ್ಯಾತಿ ಬಂದು ಒದಗೋಮದ ಎನ್ನಗೆ ಮದ ತಿಳಿದುವಾಯ್ತು. ದ್ರೋಣ ನೋಡಿ ಚಾತುರ್ಯದ ಪ್ರವೀಣ.
ಅಹೋ ರವಿನಂದನ, ಮೊದಲೇ ನಿನಗೆ ತಿಳಿಯದೋದರೆ ಈಗ ನಿನಗೆ ಬಂದ ತೊಂದರೆ ಏನಾಯಿತು?
ಅವ ಆಚಾರ್ಯರೇ, ನಿನ್ನಿಂದಲೇ ಎನ್ನಗೆ ಮಾತ್ರ ಚೋಳಿಗಳ ಅಪಕೀರ್ತಿ ಸಂಪದ ಮಾತ್ರ ದಂಡ ಆಯಿತು.
ಎಲ್ಲ ಸೂರ್ಯ ಸಂಭವ,
ಅಹೋ ಆಚಾರ್ಯರೇ,
ನೀನೇತಕ್ಕಿಷ್ಟು ಬೇಸರಗೊಂಡು ಮಾತನಾಡುವೆಯೋ ಈ ಕ್ಷಣವ? ಎಂದಕ್ಕೆ ನಿನ್ನಂತೆ ಕುರುಮಂಡಲೇಶ್ವರನ ಮುಂದೆ ಪಾಂಡವರ ಇವರ ಶಿರ ಚೆಂಡಾಡುವನೆಂದು ವಚನ ಕೊಟ್ಟಿದ್ದೀಯಲ್ಲ, ಆ ವಚನಕ್ಕೇನೆ ನಿನ್ನ ವಚನ ಭ್ರಷ್ಟನಾಗಿಲ್ಲ. ಕರ್ಣ, ಕುರುರಾಯನ ಗೆಲುವಿಗೆ ನಾನು ಹೇಳಿದ ಸ್ವಲ್ಪ ಕಾರ್ಯಕ್ಕೆ ನಿನಗೆ ಕಷ್ಟವಾಯ್ತು.
ಅವ ಆಚಾರ್ಯರೇ,
ಅಂದ ಮೇಲೆ ಎನ್ನಗೆ ಏತಕ್ಕೆ ಈ ಯುದ್ಧದ ಚಿಂತೆ? ಬಳಿ ಬಳಿ ಎಲೈ ಸಾರಥಿ, ಈ ಸೈನಾಧಿಪತಿ ಪಟ್ಟವನ್ನು ಕೌರವನಿಗೆ ಒಪ್ಪಿಸುವುದಕ್ಕೆ ಹೋಗೋಣ ನಡೆ.
ಆಯ್ತು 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 ಆಯ್ತು.
ಸಾರಥಿ, ಅತಿ ಜಾಗ್ರತೆ.
ತಮ್ಮಿಷ್ಟದಂತಾಗಲ ದೇವ.
ಸಾಕ್
ಸಾಕು ಮಾಡಂತ.
ಆ ಅಭಿಮಾನ್ಯನನ್ನ ಗೆಲ್ಲುವ ಸಡಲಂದರೆ ಕಲಿವೀರರಾದರೆ ಉಲಗನ ಖಡ್ಗದ ಹಾವಿದಿಗ ಗಡನ ನಡಿಗೆ ಸೈನ್ಯಕ್ಕಿಂತ ಮುಂದೆ ಹಡಿಗಿಡಿಗದ ದಿಕ್ಕು ದಿಕ್ಕು ಓಡಿ ಹೋದನೆ. ಅಡಿಗನೆಲ್ಲ ಹಿಡಿದ ಕೊಡುವ ಜಡಮತಿಗಳೇ ಬನ್ನಿ. ಇಂಥ ರಾಜ್ಯ ಕಾರ್ಯಕ್ಕೆ ದ್ರೋಹಿಗಳಲ್ಲ ನಾನು ಹೇಗೆ ನಂಬಲಿ? ಸಾರಥಿ ನೋಡಿದಿಗ.
ಹ್ಞೂ ಬಂದ್ಬಿಡ.
ಲಾಸ್ಟ್ ಮಾತ್ರ.
ಎಲ್ಲ ಅಲ್ಲೆಲ್ಲ ಅಂತಾರ, ನೀವು ಹೇಳಂತಾರ. ಈ ಪಾರ್ಥ ಸಂಭವ ನಿನ್ನ ಖಡ್ಗದಾರಿಯನ್ನು ನಮ್ಮ ಬಲವನ್ನು ನಂದಿಸಿದ ಈ ಕ್ಷಣವ ಓ ದಾಂಡಂಬ ವಿಸಕಚ್ಚು ವಿಸರ್ಜನ ವಿಸರ್ಜನ ಭೂಮಿಗೆ ಕಡಿಮೆ ನೋಡು ಪಾರ್ಥ ಸಂಭವ ನಿನ್ನ ನನ್ನ ಕರ್ಮ ಬಂದಿದ್ದ ಈ ಕ್ಷಣವ.
ಹಾ ಕಂಬಲಿ ಬೇರೆ. ಎಲೈ ಕರ್ಣ,
ಎಲಾಯ್ ಬಾಲಕ,
ಕರನ ಶರ ಹೋದರೆ ನಾನ್ ಬೆದರ ಬಯ್ಯನ.
ಹ
ಎಲೈ ಬಂಡ,
ಎಲಾಯ್ ಬಾಲಕ,
ನಿನ್ನಂತೆ ಕರದಲ್ ಬೆರಗಿ ಮಗನ ದಂಡವನ್ನು ಗಿರ್ರನೆ ತಿರುಗಿ ಕುರುಬನ ಬಲವೆಲ್ಲ ಬೆದರುವಂತೆ ಚರದ ಕೃಷ್ಣ
ಎಲೈ ಬಾಲಕ,
ಬಳಿ ಪರ್ಯಾಯನ ಸಾರಥಿ ಗದಾ ದಂಡದ ದಡ್ಡ ಅಬ್ಬರಕ್ಕೆ ಕರ್ಣನೆಂಬ ಕಪ್ಪಲೇಖನ ಐದನೂರು ಹೆಜ್ಜೆ ಹಿಂದಕ್ಕೆ ಸರ್ವ ನಿಬ್ಬರಗಾಗಿ ನಿಂತಿರುವನು.
ಹಾ ಬರೇ
ಅಶ್ವತ್ಥಾಮನ ಸಾರಥಿಯನ್ನು, ಕೃಪರ ತೇರಿನ ದುರ್ಗವನ್ನು, ದ್ರೋಣನ ರಥವನ್ನು ಪುಡ ಪುಡ ಮಾಡುವೆನು.
ಹಾ ಬರೇ
ಸಾರಥಿ
ಗೋಬರೇ
ಗೌರವ ಕೌರವ ನೇರಿದ ಕೆರೆಯನ್ನು ಸರ್ವೇ ಸೀಳಿದರ ಸಾರಥಿ ನೋಡಿದೆಯಾ ಎನ್ನ ಭುಜಬಲದ ರೀತಿ.
ತಮಿಷ್ಟರಂತಾಗಲ ದೇವ.
ಬಳಿ ಬಳಿರೇಯಲ ಸಾರಥಿ, ನೋಡಿದೆಯಾ ಏಸು ಕರ್ಣನ ಮಾಡಿದ ಮೋಸದ ರೀತಿ?
ನೋಡಿದನು ದೇವ.
ಛತ್ರಗಳ ಬಾಣವು ಗುಂಪು ಗುಂಪಾಗಿ ಮೃತ್ಯು ಶರೀರ ಧೋಳು ದಾಟಿದವು.
ಹಾ ಭೂಪತಿ.
ಸಾರಥಿ, ಕತ್ತರಿಸುವುದಕ್ಕೆ ಕರವಿಲ್ಲ, ಮುಂದಡಿ ಇಡುವುದಕ್ಕೆ ರಥ ತುರುಗವಿಲ್ಲದ ಕಾರಣ ಸತ್ವವು ಕಡಿಮೆಯಾಗಿ ಪೃಥ್ವಿಗೆ ಮೇಲೆ ನಿಲ್ಲುವುದಕ್ಕೆ ತತ್ತರ ಪಡುತ್ತಿದ್ದದು ಈ ಶರೀರವು. ಸಾರಥಿ, ಅಯ್ಯೋ ಅಯ್ಯೋ, ಅಸ್ತ್ರವ ಪಿಡಿಗುವುದಕ್ಕೆ ಅಸ್ತ್ರ ಬಂದಿದ್ದರೆ ಹಸ್ತಿನಾವತಿಗೆ ಅರಸನ ಬಲವನ್ನು ಪಾತಾಳಕ್ಕೆ ತುಳಿದು ಬಿಡುತ್ತಿದ್ದನು.
ಹಾ ಹಾ
ಸಾರಥಿ, ಕ್ಷತ್ರಿಯರ ಧರ್ಮಕ್ಕೆ ವ್ಯತಿರೇಕ್ತನಾಗಿ ಏಸಿ ಕರ್ಣನ ಮಾತ್ರ ಎನ್ನನ್ನ ಮೋಸ ಮಾಡಿದನು.
ಭೂಪತಿ. ಹಾ ಭೂಪತಿ.
ಸಾರಥಿ, ಪರ್ಯಾಯಲೈ ಕೌರವ ಕರ್ಣ ದ್ರೋಣಾದಿಗಳ ಇಲ್ಲಿಗೆ ಯುದ್ಧ ಮುಗಿಗೆ ಬೆನ್ನು ಬೆಳಿಗ್ಗೆ ಬೇಡವೇ.
ಹಾ ಯಾರ್ಯಾರು?
ಉದ್ಯಬ್ಬಲ ವೀರ ಜನಕನಾದ ಭೀಮ ಪಾರ್ಥರ ಈ ಸುದ್ದಿಯನ್ನು ಕೇಳಿ ನಿಮ್ಮ ತಲೆಗಳು ಆಳ ಗದ್ದದಂತ ಆಕಾಶಕ್ಕೆ ಹಾರಸಲೇ ಬಿಡಲು.
ಹಾ
ಅಪ್ಪ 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 ಅರ್ಜುನ, ವೀರ ಕುಲೋತ್ಪನ್ನನಾದ ಕರ್ಣನ ಮೋಸ ಮಾಡುವುದಕ್ಕಿಂತ ಮುಂಚಿತವಾಗಿ ನೀನೋರ್ವನೇ ಬಂದಿದ್ದರೆ ಅಯ್ಯೋ, ನೀತಿಗಿಲ್ಲದೆ ದ್ರೋಣಾದಿಗಳೆಂಬ ಕೋಟೆಗಳನ್ನು ಆದುರದಿಂದ ಬಿಡಲು ಜನಗಳಿಗಾಗುವಂತೆ ಮಾಡಿ ಅವರನ್ನ ಮಾತನಾಡಿಸುತ್ತಿದ್ದನು.
ಅಯ್ಯೋ ಅಯ್ಯೋ ಅಪ್ಪ, ನನ್ನ ಪ್ರಾಚೀನವೇ ಹೀಗಿರಲು ನೀನೇಕೆ ಬಂದಿದೆ? ಬೇಡ ಬೇಡ ಮಗನೇ ಎಂದು ಪೇಳಿದರೆ ಕೇಳದೆ ಮೂಢ ಮತಿಗಿಂದ ಹೋಗಿ ಕೋಡಿ ಕಾಳಗದಲ್ಲಿ ಮಡಿದೆಯಾ ಎಂದು ಋಣಪತಿಯಾದ ಧರ್ಮಜನು ಎಷ್ಟು ಒಡೆದುಕೊಳ್ಳುವನು ಏನು. ಸಾರಥಿ
ಭೂಪತಿ,
ಜಡದ ಪಡದ ಮಾತೆಯಾದ ಸುಭದ್ರಾ ದೇವಿಗೆ ನಾನು ಮಡದ ವಾರ್ತೆಯನ್ನು ಕೇಳಿ ಅಯ್ಯೋ ಅಯ್ಯೋ ಮಗನೇ ಎಂದು ಈ ಧರಣಿಗೆ ಮೇಲೆ ಬಿದ್ದು ಎಷ್ಟು ಗೋಳಾಡುವನೋ ಏನು. ಸಾರಥಿ, ಜಡ ಜಾತಿಯರಾದ ಉತ್ತರಿ ಕನಕಾಂಗಿಯರ ನಮ್ಮನ್ನು ಕೈಬಿಟ್ಟು ಪೋದಿಯ ವಲ್ಲಭ ಎಂದು ಎಷ್ಟು ಕಡದುಕ್ಕ ಪಡವರೋ.
ಭೂಪತಿ,
ಇರಲಿ, ಈ ರಣಪಡವೆಯಲ್ಲಿ ಇವರನ್ನು ನೆನೆದು ನಾನು ಬೆಳಿಗ್ಗೆ ಮಾಡುವಂತ ಧೈರ್ಯಾಂಕುರನಾಗಿ ವೀರ ಸ್ವರ್ಗವನ್ನು ಹೊಂದುವಂತ ಕಾರ್ಯವನ್ನು ಮಾಡಬೇಕು. ಇನ್ನೇಕೆ ಯೋಜನೆಯ ಮಾಡಬೇಕು? ಈ ಘಟದ ಅವಲೇಶೆಯ ಸಾರಥಿ, ಕೌರವರ ನೂರು ಮಕ್ಕಳೆಲ್ಲರನ್ನ ಎದ್ದ ಎಡಗಾಲ ನಾಶ ಮಾಡಿ ಸೇನ ಮಾಡುವೆನು.
ಭೂಪತಿ, ಹಾ
ವೈರಿಗೆ ಸಮೋಹಕ್ಕೆ ಎಡಗಾಲವನ್ನು ತೋರಿಸಿ ಪ್ರಾಣವನ್ನು ಬಿಡುವೆ.
ಹಾ.
ಸಾಕು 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 ಸಾಕು, ಈ ಜನ್ಮವೇ ಸಾಕು ಪರಮೇಶ್ವರ. ಭಕ್ತರೋ.
ಅಹೋ ರಂಭಪತಿ ಸಂಭ್ರಮಾನ್ವಿತನಾದ ಕೊಂಬಿನೇಶನೇ,
ಅಹೋ ಸೈನಾಧಿಪತಿ,
ಮುಂಬರದ ಬರುವ ನಮ್ಮ ಸೈನ್ಯವೆಲ್ಲ ಶತ ಬೆಳೆದ ಅಭಿಮಾನ್ಯವ ನಂಬವನು ಈ ರಣಕುಂಬಿನಿಗೆ ಬರಗಿದನು.
ಬಹಳ ಓ ಆಚಾರ್ಯರೇ,
ಓ ಸುಯೋಧನ, ನಮಗಿನ್ನೇನು ಭಯ?
ಹ
ಇವನನ್ನು ಸ್ವಲ್ಪ ನೋಡೋಣ ಬಾ.
ನೋಡೋಣ ಬಾ ಆಚಾರ್ಯರೇ.
ಭೂಪತಿ,
ಓ ಸೈನಾಧಿಪತಿ,
ಫಲ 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 ತೋಳ ತೆಲೆ ದಿಂಬಿಗೆ ಮಾಡಿ ಅಪರಿಮಿತಿ ಬಲಿಶಾಲಿಯ ಸಮರ ಲೀಲೆಯಲ್ಲಿ ಕುಣಿದಾಡಿ ತನ್ನ ತನುದ್ಭಾವರನ್ನು ಕಾಲ್ದೆಸೆಗೆ ಮಾಡಿಕೊಂಡು ಈ ಚಕ್ರ ಬಿಂಬದೋಳು ಒಪ್ಪು ಸುಮಟಾನ್ವೇತನಾದ ಅಭಿಮನ್ಯವು ಈ ರಣಭೂಮಿಯ ಮೇಲೆ ಹೇಗೆ ಪೌಡಿಸಿರುವೆನು ನೋಡು.
ಹ ಹ ಓ ಸೈನಾಧಿಪತಿ,
ಭೂಪತಿ, ಮುಸಿಡಿ ಮುರಿಯದೆ, ಕಣ್ಣುಗಳು ಮುಚ್ಚದೆ, ಕಾಯ ಕೆವಗಡಿದೆ, ಹೋಗರೇರಿದ ರೋಮಗಳು ನಗು ಮುಖದೋಳು ಮುತ್ತಿನ ರತ್ನದಂತ ಒಳೆಯುವಂತೆ ದಂತಗಳ ಮುಖ ಭೀಕರನಾದ ಈ ಸುಕುಮಾರನಂ ಕಳೆದುಕೊಂಡು ಆ ಸುಭದ್ರಿ ಅಂತ ಜೀವಿಸುವಳು ನಾಂ ಕಾಣೆನೋ.
ಹ ಹ ಬಹಳ
ಫಲ ಫಲ ಎಲೈ ಪೀಡಿಸ್ತ ನಂದನರೇ, ಆಚಾರ್ಯರೇ, ನಿನ್ನ ಸಹಸ್ಯಕ್ಕೆ ಸುರರ ಧೀರನೆಂದು ಕೊಂಡಾಡುವರ ಈ ವ್ಯರ್ಥವಾದ ಶರೀರವು ಎತ್ತ ಬಿದ್ದು ಹೋದರೇನು?
ಹ
ಉತ್ತಮವಾದ ಕೀರ್ತಿಯನ್ನು ನೀನು ಹೊಂದಿದೆ.
ಬಹಳ ಓ ಆಚಾರ್ಯರೇ,
ಯಾ ಸುಯೋಧನ, ಈ ಬಾಲಕನ ಮರಣವನ್ನು ನೋಡಿ ನಿತ್ತರಿಸಲಾರೆ ನಮ್ಮಂತ ಕರ್ಣನ ಜಾರಿದನು.
ಹ
ಪಶ್ಚಿಮಕ್ಕೆ ಹೋಗೋಣ ನಮ್ಮ ಪಾಳಕ್ಕೆ ಈ ಕ್ಷಣ.
ಕೃಷ್ಣಾರ್ಜುನ ಕೃಷ್ಣಾರ್ಜುನ ಕೃಷ್ಣಾರ್ಜುನ.
ಹದಿನಾಲ್ಕು ಲೋಕಗಳನ್ನು ಕುಕ್ಷಿನಟ್ಟುಕೊಂಡಿದ್ದ ಶ್ರೀಕೃಷ್ಣ ಪರಮಾತ್ಮ ರಥವಿಸಿ ಕಾರಣವರು ಮಹಾರಾಯಣ
ಮಗಲು ಭಾರಿ ಹೊತ್ತು.
ಮಹಾರಾಯಣ ಹರಿಯಾಣ ತನ್ನ ಹರಿಯಾಣ ಜಗತ್ಕರ್ತ
ಪರಮೇಶ್ವರನಿಂದ ಪಾಶುಪತಾಸ್ತ್ರವನ್ನು ಪಡೆದ ಪಾರ್ಥ
ಜಗತ್ಕರ್ತ
ಸಮನ್ನು ತಿಳಿಸಿದ ಕಾರಣವನ್ನು ಹೇಳಲು ಚೆನ್ನಾಗಿ
ಮಹಾರಾಯಣ ಹರಿಯಾಣ ತನ್ನ ಹಾಗೆ
ಸಾಕು ಇಲ್ಲ ಕಿರೀಟ ಎಲ್ಲ ಕ್ರೇಸನ್ ಬಿಟ್ಟಿತ್ತ.
ನಡಗಿಸಿದ ಕಲಿ
ಮಹಾರಾಯಣ
ಪಡೆದು ಚಂದ್ರ ಮೌಳಿಯನುಲೆದು ಪಾಶುಪತಾಸ್ತ್ರವನ್ನು ಪಡೆದು ಅರ್ಜುನ
ಜನಾರ್ದನ
ಸುರಗಣರನ್ನೆಲ್ಲ
ಜಗತ್ಕರ್ತ
ನಿಗ್ರಹಿಸಿದ ಕಲಿ ನಿನ್ನ ಸರಿಯಾರು ಜಗದಿ ಪಾರ್ಥ. ಆ
ಆ ದ್ವಿಷತ್ಕುಲ ತಿಮಿರ ಪ್ರಭಾಕರನೋ ಪೂರ್ಜಿತ ಪ್ರಬಲನಾದ ಎಲ್ಲ ಕಿರೀಟಿ, ಈ ತ್ರಿಭುವನಗಳು ನಿನಗೆ ಸಾಗಲಿ.
ನಾರಾಯಣ
ಯಾವತ್ ಪಟು ಬಟಕರು ಕಟಕವೆಂಬ ಹದಟರ ಪೈಕು ಸುಬಟನೆನಿಸುವ ನೀನೋರ್ವನೇ ಮೇಟಿ.
ಇವು ಕಾಲು ಅಪ್ಪ ಅಲ್ಲಿ
ಅರ್ಜುನ,
ಜನಾರ್ದನ
ಬಂದು ಮಾತಾಡ್ತಿದ್ದ, ಇಲ್ಲಿ ಮಾತು ತೆಗೆದ್ಬಿಡ್ರಪ್ಪ.
ಕುಟಿಲಮತಿ ಯುತನಾದ ಕೌರವನೆಂಬ ಕುಲ ಕಂಟಕನ ಕಟಕದೊಳು ಸಮರ್ಥನಾದ ಸರಿಯಾದ ಸಮಸಪ್ತಕರ ಸಾಹಸವೆಂಬ ಸಾಗರವನ್ನು ಪೂರ್ಣ ತಿಳಿದು ಬರಿದು ಮಾಡಿದೆ.
ಹಾ, ಹನ್ನೆರಡು ಹೋಗೋದು ಅಲ್ಲಿ ತೆಗೆದ್ಬಿಡ್ರಪ್ಪ ಅಂತ ಆತಂತಾನ. ಹಾ, ನಾನು ಎಂ ಪಿಗೆ ಬಂದು ನಾನು ಬೇಡ ಅಂತ ನಾನು ಹೇಳಿದ್ರೆ ಅಲ್ಲಿ ಮಾತಾಡ್ಬಾರ್ದು ಹನ್ನೆರಡು ಮಾತು. ಹಾ
ದಶದಿಕ್ಕಟಗಳು ಉತ್ಕೃಷ್ಟವಾದ ಚತುರ್ದೇವಿ
ಹಾ.
ಜಗತ್ತ
ಭುಜಬಲೋರ್ಖಂಡ ಕೋದಂಡ ಪಾಂಡಿತ್ಯ ಧನುಸ್ಸು ಆದರೂ ಪ್ರಮುಖರೆಂಬ ಸಮಸಪ್ತಕರನ್ನು ಇಮ್ಮುಖ ಮಾಡಿ ಯಮದಿಂದ ಗೆದ್ದ ಬಳಿಕ ಎಮ್ಮಡನ ಯುದ್ಧ ಕೊಡುವವರ ಸಿದ್ಧವಡ ನಿನ್ನಾರಿಡುವ
ಹಲ್ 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 ಹಲ್
ಜಯಾಂಗನೆಯನ್ನು ಒಲಿದು ಸುರನರ ಗರುಡ ಗಂಧರ್ವಾದಿಗಳನ್ನು ನಿನ್ನ ಸರಿಯ. ತಸ್ಮಾತ್ ನಾವಿಲ್ಲಿರುವ ದೇಶಕ್ಕೆ ಹೋಗೋಣ ನಮ್ಮ ಪಾಳಕ್ಕೆ.
ಭಕ್ತಿಹಾನಿಂದ ತವ ಸಂಘವಿಚ್ಛೇದತಿ ಮಹಾಕರ್ಮಣಿ
ಅರ್ಜುನ,
ಸುಗ್ರಹದ ಪರಾಕ್ರಮ ದಿವಿದಲೆ ಮತ್ತು ವಿಗ್ರಹ ಜಯ ಕೃಪಾಕರ.
ಜಯಶಾಲಿ ಆಗು ಪಾರ್ಥ.
ಕೃಪಕಟಾಕ್ಷವೆಂಬ ಬಾಹುಬಲದ ಲಕ್ಷ್ಯವಿಲ್ಲದ ಸಮಸಪ್ತಕರೆಂಬ ಮುಕ್ಷುತಗಳನ್ನು ತಕ್ಷಣ
ಹ
ಪಾರ್ಥ ಶಾಂತಕನಾದ ಭಕ್ತಿ ವಾಹನವೇ, ಈ ಹಿಂದಿನ ಹವನ ಜಯಲಕ್ಷ್ಮಣ ಮಹಾನಿಗ್ರಹ ಮಾಡಿದನು.
ಧನುಂಜಯನೇ, ಹ
ಫಲಲೋಚನ ಪರಬಲವನ್ನು ತಲ್ಲರಿಸಿ ಬಂದ ಗುರುಬಲದಲ್ಲಿ ಬಿಲ್ಲು ವಿದ್ಯೆಗಳ ಬಲ್ಲಿದ ನಾವು ಕಲಬೆ
ಹ
ಮೊದಲ ಹಾಲ ಆ ಕೌಂಟರು ಸೊಲ್ಲು ಕೈ ದಲರು ವಿದ್ಯೆಗಳ ಬಲ್ಲದಲ ಕರ್ಣ ನಮ್ಮ ಮಾತು ಕೆಲವರನ್ನು ಬರೆದಲು ಉಲ್ಲಾಸಗೊಂಡವರು.
ಹ
ಮೊದಲ ಹಾಲ ವೀರನಾದ ಕರ್ಣನ ಸಣ್ಣ ಕಣಗಿನ ದೇವ ಸಂಬಂಧಗಳ ವಿಜಾಗರ ಮಾತ್ರ ಮಹಾಸಿನಾಮಗಳ ಮುರಾರಿ ಭಕ್ತಾಚಾರಿ
ಅರ್ಜುನ, ನಿನ್ನ ಒಣಗರ್ಜನೆಯು ಹಾಗಿರಲಿ.
ಜನಾರ್ದನ, ಅದೇ ಹೇಗೆ ನಾರಾಯಣ?
ದುರ್ಜನನಾದ ದುರ್ಯೋಧನಿಗೆ ಬಲಭುಜನಾದ ಕರ್ಣನನ್ನು ಗೆಲ್ಲುವೆನೆಂದು ಹೇಳುವೆಯಲ್ಲ, ಹಾಗಾದರೆ ನೀನೇನು ಯಮಧರ್ಮನೇನೋ ಪಾರ್ಥ?
ನಾರಾಯಣ, ಮಹಾದೇವ ಯಮಧರ್ಮಲ್ಲ ಸಹಜ.
ಅರ್ಜುನ, ಹ
ಎಲ್ಲ ಹಾಗ್ರಜನಿಗೆ ಯಮನದಲ್ಲಿ ಅನಿಸುವ ಕಾರಣ ಎನಗಂದು ಪಕ್ಷದಲ್ಲಿ ಬೆಂಗ ಹಾಗಬಲನು.
ಅಹುದೇನು
ಮೊದಲ ಹಾಲ ಆತ ಹಂತ ಕರ್ಣದಿಂದ ಕುಲಹೀನನಾದ ಕರ್ಣನನ್ನು ಮಾತ್ರ ಜಯಿಸಲು ಮಾನವ ಜಗತ್ಕರ್ತ.
ಪಾರ್ಥ? ಹಾಗಾದರೆ ಹೇಳುವನು ಕೇಳು.
ಅದೇನು ಚೆನ್ನಾಗಿವರು.
ನಿನ್ನ ಪೌರುಷ ನೀ ಹೊಗಳಬೇಡ, ಜಾತಿ ಮತವನ್ನು ನೀ ಎನ್ನಬೇಡ, ಕರ್ಣ ಕುಲಹೀನನು ಅನ್ನಬೇಡ. ಜಾತಿ ಮತವನ್ನು ನೀ ಎನ್ನಬೇಡ, ಕರ್ಣ ಕುಲಹೀನನು ಅನ್ನಬೇಡ. ನಿನ್ನ ಪೌರುಷವನು ನೀ ಹೊಗಳಬೇಡ.
ಹೇಳು.
ಜಾತಿಯು ಜನನಾಯುತಿಹದು ಕಾಯದ ಕುಲವದು ದ್ವೇಷವು ಯಾವದು.
ಜನಾರ್ದನ, ಅದೇನು ಚಂದ ಹಾಗೆ ಹೇಳು.
ಸರ್ವವ ಜಾತಿಯು ಜನತಾಯುತಿಹದು ಕಾಯದ ಕುಲವದು ದ್ವೇಷವು ಯಾವದು.
ಈಗ
ಸತ್ಯ ಧರ್ಮದಿ ನಿತ್ಯ ನೇಮದಿ,
ಹೂವ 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 ಹೂವ.
ಸತ್ಯ ಧರ್ಮದಿ ನಿತ್ಯ ನೇಮದಿ ನಡೆವಂತ ನಿಜ ಪುರುಷನು ಪಡೆವನು. ನಡೆವಂತ ನಿಜ ಪುರುಷನು ಪಡೆವನು. ಅರ್ಜುನ, ನಿನ್ನ ಪೌರುಷವನು ನೀ ಹೊಗಳಬೇಡ, ಜಾತಿ ಮತವನ್ನು ನೀ ಎನ್ನಬೇಡ, ಕರ್ಣ ಕುಲಹೀನನು ಅನ್ನಬೇಡ.
ಜನಾರ್ದನ,
ಜಾತಿ ಮತವನ್ನು ನೀ ಎನ್ನಬೇಡ, ಕರ್ಣ ಕುಲಹೀನನು ಅನ್ನಬೇಡ. ಅರ್ಜುನ,
ಜನಾರ್ದನ,
ಕರ್ಣನನ್ನು ಕುಲಹೀನನೆಂದು ಹೀಯಾಳಿಸಬೇಡ. ಪರಾಕ್ರಮಶಾಲಿಯಾದ ರಕ್ತವು ದಾಮಕುಲದಲ್ಲಿ ಹುಟ್ಟಿದರೇನು? ತನ್ನ ಐರಾವತದಿಂದ ಕರ್ಣನನ್ನು ಜಯಿಸಿ ರಾಜನಾಗಲಾರೆ ನೀನು ಪಾರ್ಥ.
ನೆಟ್ರವಾಟೆ
ಆಹೋ ಲಕ್ಷ್ಮೀಕಾಂತನ, ಬಂದಜನ್ನ ಕರ್ಣನ ತಲೆಯನ್ನು ಗಗನ ಹಂದರಕ್ಕೆ ಹಾರದಿದ್ದರೆ ಮುಂದೆ ಹೊತ್ತರಲ್ಲಿ ಮುಟ್ಟಿ ಸಾರ್ಥಕವನ್ನು ನಾರಾಯಣ ನಾರಾಯಣ
ಸೈನ್ಯದಾಸಿಯೇ,
ಅಯ್ಯೇ ನಾರಾಯಣ,
ಅದು ಹಾಗಲ್ಲ.
ಅದೇಗೆ ನಾರಾಯಣ?
ದಾವನಾದರೇನು? ಲೋಕದಲ್ಲಿ ತಾನು ಜಯಿಸುವ ಶಕ್ತಿ ಇದ್ದ ಕಾಲಕ್ಕೂ ಮುಂಚಿತವಾಗಿಯೇ ತನ್ನ ಶಕ್ತಿಯನ್ನು ವ್ಯಕ್ತಪಡಿಸಿಕೊಳ್ಳಬಾರದು ಪಾರ್ಥ. ದುರದೊಳಗೆ ಸಮರ್ಥ
ಜಲಜಾಕ್ಷಣೆ,
ಸರಿ ಪಾರ್ಥನೇ,
ಕಲಹದ ಕರ್ಣ ಕಲಹದ ಕರ್ಣ ನಮ್ಮ ಗೆಲ್ಲುವನನ್ನು ಜಪತಮ ಮಾಡಿ ಈ ನಾಲಿಗೆಯನ್ನು ನುಡಿದಿರುವರು.
ಹೌದೇನು
ನಾರಾಯಣ, ಉಳಿದ ನುಡಿಸದೆ ಹೋದರ ಅಗ್ನಿಯೊಳ ಜನ ದೇಶವನ್ನು ಕನಕನ ಬಿಡಬಲ್ಲ ಕಡಲ ಸೈನ್ಯ ಕೇಳಿಯಲ್ಲ ವಚನ.
ಅರ್ಜುನ?
ನಾರಾಯಣ
ಹಾಗಾದರೆ ಹೇಳುವನು ಕೇಳು.
ನಾರಾಯಣ, ಹರಿಯ ಚೆನ್ನ ಹಾಗೆ ಹೇಳು.
ಬಲ್ಲೆನು ಬಿಂಕವು ಪಾರ್ಥ, ಇರಿಸು ಆತುರ ವಿಜಯ, ತಣಿಸುವೆ ನಿನ್ನಯ ನುಡಿಯ. ವೈರಿಸು ಆತುರ ವಿಜಯ, ನಿನ್ನಯ ನುಡಿಯ, ನೀಗೈದ ಕೆಲವು ಆಗುವ ವಿಜಯವು, ಬಿಡು ನಿನ್ನ ಮನದಲ್ಲಿ ಭಯವು. ಆ ವೈರಿಸು ಆತುರ ವಿಜಯ, ನಿನ್ನಯ ನುಡಿಯ. ಕುಲಹೀನನಾದ ಕರ್ಣ ಅವನ್ಯಾವ ಸಾಹಸ ಧುರೀಣ. ಅರ್ಜುನ,
ಜನಾರ್ದನ
ಕುಲಹೀನನಾದ ಕರ್ಣ ಅವನ್ಯಾವ ಸಾಹಸ ಧುರೀಣ. ಜಗದೊಳಗೆ ನಿನ್ನ ಸಮಾನ ಸರಿ ಯಾರು ಕಾಣದ. ಅರ್ಥ
ಜಯಕೃಷ್ಣ, ಅಭೇದನ್ನ ಹಾಗೆ
ನಾಲಿಗೆ ಜಗದೊಳಗೆ ನಿನ್ನ ಸಮಾನ ಯಾರು ಕಾಣೆನ
ಹಲೋ ಹಲೋ.
ಪಾರ್ಥನೇ ಕೈದು ಹಾಡಿದ ವಿಜಯ ನಡೆಸೂವಿ ನಿನ್ನಯ ನುಡಿಯ, ನಡೆಸೂವಿ ನಿನ್ನಯ ನುಡಿಯ, ನಡೆಸೂವಿ ನಿನ್ನಯ ನುಡಿಯ. ಫಲ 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 ಕಲಿಪಾರ್ಥನೆ,
ಜಗತ್ಕರ್ತನೇ
ಕರ್ಣನನ್ನು ಗೆಲ್ಲುವೆನೆಂದು ಜಲದಿಂದ ಮಾಡಿದ ಪ್ರತಿಜ್ಞೆಯು ನಾಲಿಗೆಯಿಂದ ನುಡಿಯು ಶಟೆ ಮಾಡದೆ ನಡೆಸಿಕೊಡುವೆನು.
ಇದೇ ನಾರಾಯಣ
ಇಲ್ಲದಿದ್ದ ಇಲ್ಲದಿದ್ದರೆ ಎನ್ನ ತಲೆಗೆ ಕುಂದು ಬರುವುದು ಮಾಡುವುದಿನ್ನೇನು ಪಾರ್ಥ.
ಜಗತ್ಕರ್ತ.
ಸಮಸಪ್ತಕ ಕಾಳಗವನ್ನು ತ್ಯಜಿಸಿ ತಮ್ಮ ನಿಲಯಕ್ಕೆ ಹೋದರು. ಕಳಿನಿನ ವಾದಿಯನ್ನು ಬಿಡಿದು ರಥವನ್ನು ಬಿಡುವನು ಫಲ್ಗುಣ. ಹೋಗೋಣ ನಡೆಯ ಕ್ಷಣ.
ಆಹೋ ನಿಶ್ಚಿಂತನಾದ ಲಕ್ಷ್ಮೀಕಾಂತನೇ, ಮಹನ್ಮನ ಸಂತಕ್ಕೆ ಸಮಸಪ್ತಕರಂಬ ಜಯಿಸಿದ ನಮ್ಮ ಸಂತೋಷ ಉತ್ಪತ್ತಿ ಉದಯವಾಗುವಂತ ಜನಪದಕ್ಕೆ ಕಾರಣ
ಸುಭದ್ರಾಕಾಂತನೇ, ಅದು ಎನ್ನಿಗೆ ತೋಚದು ಪಾರ್ಥ.
ನಾರಾಯಣ.
ಅರ್ಜುನ,
ಚಿಂತಾಸ್ಪದವಾದ ದುರ್ಲಕ್ಷಣಗಳು ತೋರುವುದಕ್ಕೆ ಎನ್ನ ಮನಸ್ಸಿಗೆ ಇಂಥ ಸಂಶಯವೇ ಇಷ್ಟು ಕಾರಣವಾಗಿ ನೇತ್ರಗಳು ತಮ್ಮಷ್ಟಕ್ಕೆ ತಾವೇ ಕಲಿತಿರುವವು.
ಹ ಹ ಅರ್ಜುನ,
ನಾರಾಯಣ, ಕಂಠದಲ್ಲಿ ಗದ್ದಗದ ಸ್ವರದಿಂದ ಮಾತ್ರ ಸಿಲುಕಿ ಹೊರಬೀಳಲಾರೆವು. ಇದು ಹೊಲ್ಲದ ಜಗದ ಸೋತಾಗಿ ಉಕ್ಕೇರಿ ಪ್ರಜ್ವಲಿಸುತ್ತಿರುವುದು.
ಹ
ಮಸಿದ ಸನಗ ಒಡಲ ಉರುಗೊಂದಾಗಿ ಉಸಿರು ಆಡುವುದಕ್ಕೆ ವಿವಶವಾಗುವುದು. ಈ ಪರಿತಾಪ ಮಸಿಗೆ ಮನವರಿಗೆ ಕಳವಳಿಸಿರುವುದು ದಶ ದಶೆಗೆ ನೋಡಲು ಕಣ್ಣಗ ಕತ್ತಲ ಮಧ್ಯೆ ಧೈರ್ಯವು ಅರಿವುದು. ಅಸುರಹರಿಯೇ ಬಸದನಿಗೆ ಬಳಲಿಸಬೇಡ. ಇದೇನು ಆಶ್ಚರ್ಯ ಶ್ರೀಕೃಷ್ಣ ಕೇಳಿಸುವ ಎಲ್ಲ
ಜಲ ಸಾರಥಿ,
ದೇವಾ,
ಅಳಿಯನಾದ ಅಭಿಮಾನ್ಯವು ಕಲಹದೋಳು ಅಳೆದ ಸಂಗತಿಯನ್ನು ಇವನಿಗೆ ಹೇಳಬಾರದು, ಜಾಗೃತಿ.
ಹೌದು ದೇವಾ.
ಹೇಳಿದಾಕ್ಷಣಕ್ಕೆ ಎನ್ನ ಮೇಲೆ ಕೋಪಾತುರನಾಗವನು.
ಹಾ
ಏನು ತಿಳಿದವನಂತೆ ಇವನ ಕಳವಳಿಕೆಗೆ ಉಪಶಾಂತಿಯನ್ನು ಕೇಳುವೆನು.
ಹಾ.
ಎಲ್ಲ ಸರ್ವ ವಿಘ್ನರೋಳ ಪ್ರಾಜ್ಞನಾದ ಧನಂಜಯನೇ, ಶಸ್ತ್ರಭಗ್ನನಾದ ಸಮರ್ಥರನ ಕಾದಾಡಿ ಯುದ್ಧದ ಆಯಾಸದಿಂದ ಹೀಗಾಗಿರಬಹುದು.
ಧನಂಜಯೇ,
ಸುಲಕ್ಷಣಗಳು ಎನ್ನಿಗೆ ಪ್ರಾಪ್ತವಾದ ಬಳಿಕ ದುರ್ಲಕ್ಷಣಗಳು ಎನ್ನಿಗೆ ತೋಚವು ಪಾರ್ಥ ಗುರುತೋಳಕ್ಕೆ ಸಮರ್ಥ.
ಅಹಂಬುಜಾಕ್ಷನಾದ ಲಕ್ಷ್ಮೀಕಾಂತನೇ, ಮಹನ್ಮನ ಸಂತಕ್ಕೆ ಸಮಸಪ್ತಕರಂಬ ಜಯಿಸಿದ ನಮ್ಮ ಸಂತೋಷ ಉತ್ಪತ್ತಿ ಉದಯವಾಗುವುದರಿಂದ ಇರುವುದಕ್ಕೆ ಕಾರಣ ನಾರಾಯಣ.
ಹ ಅರ್ಜುನ,
ಯುದ್ಧದ ಆಯಾಸದಿಂದ ಹೀಗಾಗಿರಬಹುದು ನಿನ್ನ ನುಡಿ ಮಾತ್ರ ಎಂದೆಂದಿಗೂ ಎಂಬಲಾರರು.
ಹ
ಇಂದ್ರ ಕೀಲಾಟಿಯು ಚಂದ್ರನ ಬಂಧುರ ಕಾಳಗವನ್ನು ಮಾಡಿದವು.
ಹ
ನಾರಾಯಣ, ಒಳದ ಹಾರ ಬೆಳಕಿನ ಹಾಗಿಲಿಟ್ಟು ಮದಾಂಧನಾದ ಕಾಲಕನಿವಾದ ಕೌತಕರೆಂಬ ರಕ್ಕಸರನ್ನು ಕೊಲ್ಲಿದನು. ನಾರಾಯಣ, ಸುರಾಸುರರು ತಲೆ ತೂಗುವಂತ ದ್ರುಪದ ನಿರ್ಮಿಸ ಮತ್ತೆ ಎಂದರು ಬಯಸಿ ಕರ ಕುಂಕುಮ ಕೃತವನ್ನು ಭಾಗವತ ಮಾಡಿದರು. ಗುರುಮಂಡಲ ಸಪ್ಪಿ ಚೆಂಡು ಕಟ್ಟಿಕೊಂಡು ಬಂದ ಭುಜ ಬಲೋದ್ದಂಡ ಕೋದಂಡ ಪಾಂಡಿತ್ಯನಾದ ಚಿತ್ರಸೈನ ಕದನ ನಾದಾಗಲೆಂದರು.
ಹಾ,
ಆ ಕಾಲದಲ್ಲಿ ಉದ್ಭವಿಸದ ನಾಯಾಸವಿಂದಕ್ಕೆ ಉದ್ಭವಿಸುತ್ತದೆ ಮಧುಸೂದನೆ ಇದರ ಮರ್ಮವನ್ನು ತಿಳಿಯದು. ಇದ್ದ ಆಯಾಸವರ ಪದ್ಮಾಕ್ಷನೇ ಮೊದಲು ನೀನು ತಿಳಿಸೇಳಗೆ.
ಫಲ್ಗುಣ,
ಮಹಾರಾಣ,
ಅದು ಕದನದ ಆಯಾಸವೇನೋ ಎನ್ನಗೆ ತಿಳಿಯದು ಅಂತದಿವಾಗ ಅಂಶನ ಪಾರ್ಥ.
ಜಗತ್ಕರ್ತ,
ಹಾಗಾದರೆ ಹೇಳುವುದು ಕೇಳು.
ಅದು ಏನು ಚೆನ್ನಾಗಿ ಹೇಳು.
ಅಧೋ ನೋಡು ವಿಜಯ ಕೊಳದ ಸೌಂದರ್ಯ. ಅರ್ಜುನ,
ಜಗತ್ಕರ್ತ.
ಅಧೋ ನೋಡು ವಿಜಯ ಕೊಳದ ಸೌಂದರ್ಯ, ಇದರೊಳು ನಾವು ಸ್ನಾನವುಗೈದರೆ ಪರಿಹರಿಸುವುದು ನಮ್ಮ ವಿಜಯ, ಪರಿಹರಿಸುವುದು ನಮ್ಮ ವಿಜಯ, ಪರಿಹರಿಸುವುದು ನಮ್ಮ ವಿಜಯ. ಅಧೋ ನೋಡು ವಿಜಯ ಕೊಳದ ಸೌಂದರ್ಯ.
ಏನು ಚೆನ್ನಾಗಿ ಹೇಳು.
ಥಳಥಳಿಸುವ ಮರಿ ಮೀನುಗಳಿಂದ ಪರಿಶೋಭಿಸುವುದು ಕೊಳದ ಅಂದ. ಥಳಥಳಿಸುವ ಮರಿ ಮೀನುಗಳಿಂದ ಪರಿಶೋಭಿಸುವುದು ಕೊಳದ ಅಂದ. ಇದರೊಳು ನಾವು ಸ್ನಾನವಗೈದರೆ, ಇದರೊಳು ನಾವು ಸ್ನಾನವಗೈದರೆ ಪರಿಹರಿಸುವುದು ಆನಂದ, ಪರಿಹರಿಸುವುದು ಆನಂದ.
ಅದೋ ನೋಡು ವಿಜಯ ಕೊಳದ ಸೌಂದರ್ಯ, ಅದೋ ನೋಡು ವಿಜಯ ಕೊಳದ ಸೌಂದರ್ಯ. ಅದು ಕಥನದ ಆಯಾಸವೇನೋ ಎನ್ನಗೆ ತಿಳಿಯದು. ಅಲ್ಲಿ ನೋಡು, ಸಲ್ಲಲಿತ ಮನೋ ಉಲ್ಲಾಸಗೊಳ್ಳುವಂತೆ ಸರೋವರದಲ್ಲಿ ಒಂದು ಕೊಳವಿರುವುದು. ಅರ್ಜುನ, ಥಳಥಳಿಸುವ ಮರಿ ಮೀನುಗಳಿಂದ ಶೃಂಗಾರವಾಗಿ ಕಂಗೊಳಿಸುವ ಕಾಸಾರವಿರುವುದು. ನಿನ್ನಂತೆ ಎನ್ನಗೆ ಸಹ ಆಯಾಸವಾಗಿರುವುದು.
ಏ ಬಿಡ್ರೆ ಬಿಡು.
ಆಯ್ತು.
ಮ್ಯಾನೇಜರ್ ಲಕ್ಷ್ಮಣ ಇವರು ಅರ್ಜುನನ ಪಾತ್ರಕ್ಕೆ ಹನ್ನೊಂದು ನೂರು ರೂಪಾಯಿ ಹಾಗೆ ಕೃಷ್ಣನ ಪಾತ್ರಕ್ಕೆ ಹನ್ನೊಂದು ನೂರು ರೂಪಾಯಿಗಳನ್ನು ಆಯರ್ ಮಾಡಿರ್ತಾರೆ.